Good evening friends. ನಾವು ಕರ್ನಾಟಕದ ಜಿಲ್ಲೆಗಳು ಅಂತ ಬೆಳಗ್ಗೆ ಹೇಳಿದ್ದೆ. ಅಂದರೆ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ ಕಡೆ ಹೋದರೆ ನಮಗೆ ಇಂಗ್ಲೀಷು ಗೊತ್ತಿಲ್ಲದೇ ಇದ್ದರೆ ಬದುಕು ತುಂಬ ಕಷ್ಟ ಆಗುತ್ತೆ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ ವರ್ಡು 3595, ವಿಗಿಲೆಂಟ್. ಅಂದರೆ ಜಾಗೃತ ಅಥವಾ ಎಚ್ಚರವಾಗಿರುವಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡಿ, vigilant spelling VIGILANT, vigilant ಅಂದರೆ ಜಾಗೃತ ಅಥವಾ ಎಚ್ಚರವಾಗಿರುವಂತಾಗುತ್ತೆ. 3596, bankrupt. Bankrupt ಅಂದರೆ ದಿವಾಳಿ. ಸ್ಪೆಲ್ಲಿಂಗ್ ನೋಡಿ, BANK bank, RUPT rupt. ಒಟ್ಟಾಗಿ ಹೇಳಿದ್ರೆ ಬ್ಯಾಂಕ್ರಪ್ಟ್ ಅನ್ಬೇಕು. ಬ್ಯಾಂಕ್ರಪ್ಟ್ ಅಂದರೆ ದಿವಾಳಿ. ನಂತರ 3597, insolvent. IN in SOLVENT, solvent. Insolvent ಅಂದರೆ ದಿವಾಳಿ ಅಂತ ಅರ್ಥ ಆಗುತ್ತೆ. ಅಂದರೆ ನೀವು ಬ್ಯಾಂಕ್ರಪ್ಟ್ ಅನ್ಬೋದು ಅಥವಾ ಇನ್ಸಾಲ್ವೆಂಟ್ ಅಂದರೆ ಅನ್ಬೋದು. ಎರಡರ ಅರ್ಥ ದಿವಾಳಿ ಅಂತ ಆಗುತ್ತೆ. 3598, bargain. BAR bar GAIN gain. Bargain ಅಂದರೆ ವ್ಯವಹಾರ ಅಥವಾ ಚೌಕಾಸಿ ಮಾಡೋದು ಅಂತ ಆಗುತ್ತೆ. 3599, deal. DEAL, deal ಅಂದರೆ ವ್ಯವಹಾರ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಕ್ಲಾಸಲ್ಲಿ ಸಿಗೋಣ. ಸಾರಿ, ನಾಳೆ ಕ್ಲಾಸಲ್ಲಿ ಸಿಗೋಣ. ಆದರೂ ಕೂಡ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ, ಹಾಗೆ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Last ಮಾಡಿ. Thank you very much.